ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Hardik, Rohit, Bumrah ಆರ್ಭಟ, ಐರ್ಲೆಂಡ್ ಧೂಳಿಪಟ. ಇನ್ನು ಗೆದ್ದು ಚರಿತ್ರೆ ನಿರ್ಮಿಸಿದ ಟೀಮ್ ಇಂಡಿಯಾ. ನಮ್ಮ ಟೀಮ್ ಇಂಡಿಯಾ ಇಂದು ಐರ್ಲೆಂಡ್ ವಿರುದ್ಧ ಮೊದಲು ಟಾಸ್ ಗೆದ್ದು ಬಾಲಿಂಗ್ ಮಾಡಿತ್ತು. ನಂತರ ಬ್ಯಾಟಿಂಗ್ ಮಾಡಿದ ಐರ್ಲೆಂಡ್ ತಂಡ 16 ಓವರ್ಗೆ ಕೇವಲ 96ಕ್ಕೆ ಆಲ್ಔಟ್ ಆಗಿದೆ. ಇನ್ನು ಐರ್ಲೆಂಡ್ ತಂಡದ ಪರ ಜಿ ಡೆಲ್ನಿ ಅವರು 26 ಹೊಡೆದರೆ, ಜೋಶ್ವಾ ಲಿಟಲ್ 14, ಇನ್ನು ಅದೇ ರೀತಿಯಾಗಿ ಕ್ಯಾಂಪ್ಬೆಲ್ ಅವರು ಕೂಡ 12 ರನ್ ಹೊಡೆದರು. ನಮ್ಮ ಟೀಮ್ ಇಂಡಿಯಾ ಪರ hardik pandy 3 ವಿಕೆಟ್ ಪಡೆದರೆ, Jaspreet bumrah 2, ಅರ್ಷದೀಪ್ ಸಿಂಗ್ 2 ವಿಕೆಟ್ ಪಡೆದು ಮಿಂಚಿದರು. ಇನ್ನು 97 ರನ್ಗಳ ಗುರಿ ಬೆನ್ನತ್ತಿದ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಕೇವಲ 12.2 ಓವರ್ಗೆ 2 ವಿಕೆಟ್ ಕಳೆದುಕೊಂಡು 97 ರನ್ ಗಳಿಸಿ ಗೆದ್ದಿದೆ. ಅಂದರೆ ಇನ್ನೂ 46 ಬಾಲ್ಸ್ ಲೆಫ್ಟ್ ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಪರ ರೋಹಿತ್ ಶರ್ಮಾ ಅಜೇಯರಾಗಿ 52 ರನ್ ಹೊಡೆದು ರಿಟೈರ್ಡ್ ಹರ್ಟ್ ಆದರು. Rishab pant 36, suryakumar yadav 2 ರನ್ ಹೊಡೆದರು. ಇನ್ನು ಐರ್ಲೆಂಡ್ ತಂಡದ ಪರ ವೈಟ್ ಅವರು 1 ವಿಕೆಟ್ ಪಡೆದರೆ, ಮಾರ್ಕ್ ಅದೇರ್ ಅವರು 1, ಇನ್ನು ಕ್ಯಾಂಪೆಲ್ ಯಾವುದೇ ವಿಕೆಟ್ ಕೂಡ ಇಲ್ಲಿ ಪಡೆಯಲಿಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ T20 world ಕಪ್ನ ಮೊದಲ ಪಂದ್ಯದಲ್ಲಿ ಇದೀಗ ಭರ್ಜರಿಯಾಗಿ ಗೆದ್ದುಕೊಂಡಿದೆ. ಬಟ್ ನೆಕ್ಸ್ಟ್ ನಾವು ಪಾಕಿಸ್ತಾನ ವಿರುದ್ಧ ಆಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. Thank you.